ಕೋಲಾರ ಜಿಲ್ಲೆಯ ಮಾಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ರಾಜಕೀಯ ಜಟಾಪಟಿ ಜೋರಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಕೆವೈ ನಂಜೇಗೌಡ ಇನ್ನೂರ ನಲವತ್ತೆಂಟು ಮತಗಳ ಅಂತರದಿಂದ ಬಿಜೆಪಿ ಅಭ್ಯರ್ಥಿ ಕೆಎಸ್ ಮಂಜುನಾಥ್ ಗೌಡ ಅವರನ್ನ ಸೋಲಿಸಿ ಗೆದ್ದಿದ್ರು. ಆದರೆ ಮತ ಎಣಿಕೆಯಲ್ಲಿ ಅಕ್ರಮ ಆರೋಪದೊಂದಿಗೆ ಮಂಜುನಾಥ್ ಗೌಡ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಇದೀಗ ಹೈಕೋರ್ಟ್ ನಂಜೇಗೌಡರ ಆಯ್ಕೆ ಅಸಿಂಧುಗೊಳಿಸಿ ನಾಲ್ಕು ವಾರಗಳೊಳಗೆ ಮರು ಮತ ಎಣಿಕೆ ನಡೆಸುವಂತೆ ಆದೇಶ ನೀಡಿದೆ. ಈ ಬೆನ್ನಲ್ಲೇ ಟಾಕ್ ವಾರ್ ಜೋರಾಗಿದೆ. ಮರು ಮತ ಎಣಿಕೆ ಬಗ್ಗೆ ಹೈಕೋರ್ಟ್ ಆದೇಶದ ಬೆನ್ನಲ್ಲೇ ಹಾಲಿ ಮಾಜಿ ಶಾಸಕರ ನಡುವೆ ತೀವ್ರ ವಾಗ್ದಾಳಿ ನಡೀತಾ ಇದೆ. ಮಂಜುನಾಥ್ ಗೌಡ ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ ನಂಜೇಗೌಡರನ್ನ ತೀಕ್ಷ್ಣವಾಗಿ ಟೀಕಿಸಿ ಏಕವಚನದಲ್ಲೇ ವಾಗ್ದಾಳಿ ನಡೆಸಿದ್ದಾರೆ. ಮಂಜುನಾಥ ಗೌಡಗೆ ಹುಚ್ಚು ಹಿಡಿದಿದೆ ಎಂಬ ಶಾಸಕ ಕೆವೈ ನಂಜೇಗೌಡ ಹೇಳಿಕೆ ಖಂಡಿಸಿ ಮಾಜಿ ಶಾಸಕ ಮಂಜುನಾಥ್ ಗೌಡ ವಾಗ್ದಾಳಿ ನಡೆಸಿದ್ದಾರೆ. ಮಂಜುನಾಥ ಗೌಡ, ಏ ಯಾಕೊಲೆ ನಂಜೇಗೌಡ ಕೊಬ್ಬ ನಿನಗೆ, ನನ್ನ ಬಗ್ಗೆ ಏಕವಚನದಲ್ಲಿ ಮಾತನಾಡ್ತೀಯಾ? ನಮ್ಮ ಮನೆತನದ ಬಗ್ಗೆ ಮಾತನಾಡ್ತೀಯಾ? ನಾನು ಕೋರ್ಟ್ನಲ್ಲಿ ಕೇಸ್ ಹಾಕಿದ್ದಕ್ಕೆ ನಿಂದನೆ ಮಾಡಿದ್ದೀಯಾ? ನನಗೆ ಹುಚ್ಚಿಡ್ದಿಲ್ಲ, ನಿನಗೆ ಹುಚ್ಚಿಡ್ದಿರೋದು ಅಂತ ಮಂಜುನಾಥ ಗೌಡ ಏಕವಚನದಲ್ಲೇ ಗುಡುಗಿದ್ದಾರೆ.
ಮೊದಲನೇಗೆ ಮಾಲೂರು ಜನತೆಗೆ, ನನ್ನ ಮುಖಂಡರಿಗೆಲ್ಲ ನಾನು ಪರ್ಮಿಷನ್ ಕೇಳಿ ಮಾತಾಡ್ತಾ ಇದ್ದೀನಿ. ಏಳು ವರ್ಷ ಅವನ ಹೆಸರು ಕೂಡ ಎತ್ತು ಮಾತಾಡಿಲ್ಲ. ಅವನ ನಂಜೇಗೌಡನ ಹೆಸರು ನಾನು ಅವನ ಹೆಸರು ಕೂಡ ಎತ್ತಿರ್ಲಿಲ್ಲ. ಅವನು ಏಕವಚನದಲ್ಲಿ ಮಾತಾಡ್ಸಿರ್ಲಿಲ್ಲ ಎತ್ತಿರ್ಲಿ, ಅವನ ಹೆಸರು ಕೂಡ ಎತ್ತಿರ್ಲಿಲ್ಲ. ಇವನು ಬಂದು ನಮ್ಮನ್ನ ಏಕವಚನದಲ್ಲಿ ಮಾತಾಡ್ತಾನ? ಯಾಕಲ್ಲೇ ಕೊಬ್ಬ ನಿನ್ಗೆ ನಂಜೇಗೌಡ? ಕೊಬ್ಬನ ಗೌರವ ನಿನ್ಗೋಗೋದು, ಗೌರವ ನಿನಗೋಗೋದು. ಎಂ ಎಲ್ ಎ ಆಗಿರೋ ನೀನು, ನಾವ್ ಎಂ ಎಲ್ ಎ ಅಲ್ಲ, ವಯಸ್ಸಲ್ಲಿ ಬೇರೆ ಚಿಕ್ಕವ್ರು ನಾವು. ಬಂದು ಏಕವಚನದಲ್ಲಿ ಅವನು ಇವನು ನಮ್ಮ ವಂಶ ನಮ್ಮಂತನ ಮಾತಾಡ್ತೀಯಾ? ನಿಂದು ಏನಂತ ಗೊತ್ತಾನಲ್ಲ, ನೀನ್ ಮಾಡಿರೋದು ಏನ್ ಎಂ ಎಲ್ ಎ ಮಾಡಿದ್ ಏನಕ್ಕೆ ಜನ? ಮಾಲೂರ್ ಜನ ಮಾಲೂರ್ಗೋಸ್ಕರ ಓಟ್ ಮಾಡಿದ್ದಿನ ನಿನಗೆ ಬರೋದು ಬರೀ ಆರ್ನೂರೇ ಓಟು. ಮಾಲೂರು ಅಭಿವೃದ್ಧಿ ಅಂತ ಏನಾದ್ರು ಯೋಚನೆ ಮಾಡಿದ್ರೆ ನಿನ್ಗೆ ಆರ್ನೂರು ಓಟ್ ಮೇಲೆ ಜಾಸ್ತಿ ಬೀಳಲ್ಲ. ದುರಂಕಾರವಾಗಿ ನಾನ್ ನಿಮ್ ತಂಟೆ ಬಂದಿದ್ನ, ಕೋರ್ಟ್ ಕೇಸ್ ಹಾಕಿದ್ದೆ ತಪ್ಪು ಇವನಿಗೆ. ಜೋರಾಗಿ ಮಾತಾಡೋದು. ಅವರೇ ಹುಚ್ಚಂತೆ, ನಾವು ನಮ್ಗೆ ಹುಚ್ಚಿಡ್ದಂತೆ, ನಿನಗೆ ಹುಚ್ಚಿಡ್ದಿರೋದಲ್ಲೇ, ನಿನಗೆ ಹುಚ್ಚಿಡ್ದ ನಂಜೇಗೌಡ.
ನೀನು ಮಾಲೂರು ತಾಲೂಕನ್ನ ಲೂಟಿ ಮಾಡ್ತಿದ್ಯಾ, ಪ್ರತಿ ಕಚೇರಿಯಲ್ಲೂ ಹಣ ವಸೂಲಿ ಮಾಡ್ತಿದ್ಯಾ? ನಿಮ್ಮಪ್ಪನಿಗೆ ನೀನು ಹುಟ್ಟಿದ್ರೆ ಪೊಲೀಸರಿಂದ ಕೇಸ್ ಹಾಕಿಸ್ತೀಯಾ? ನೀನು ಪೊಲೀಸ್ ಅಧಿಕಾರ ಬಳಸ್ಕೊಂಡ್ರೆ ನಂಬಳಿ ಇಡಿ ಇದೆ, ನೀನು ಎಂ ಎಲ್ ಎ ಆಗೋಕೆ ಒಂದಿನವೂ ಲಾಯಕ್ಕಿಲ್ಲ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಇನ್ನು ಮಂಜುನಾಥ್ ಗೌಡರ ಆರೋಪಗಳು ಇಲ್ಲಿಗೆ ಸೀಮಿತವಾಗಿಲ್ಲ. ನನ್ನ ಜೊತೆಗೆ ಕೆವೈ ನಂಜೇಗೌಡ ಇದ್ದಾಗಲೂ ಡಬಲ್ ಗೇಮ್ ರಾಜಕೀಯ ಮಾಡಿದ್ದಾರೆ. ಇಡೀ ಮಾಲೂರನ್ನೇ ಹಾಳು ಮಾಡಿದ್ದಾರೆ. ರಾಜ್ಯದಲ್ಲಿ ಅತಿ ಹೆಚ್ಚು ಭ್ರಷ್ಟಾಚಾರ ಇರೋದು ಮಾಲೂರಿನಲ್ಲಿ. ಬ್ಯಾಲೆಟ್ ಪೇಪರ್ ದೋಖಾ ಮಾಡಿ ಗೆದ್ದಿದ್ಯಾ? ನೀನು ಗ್ರಾಮ ಪಂಚಾಯಿತಿ ಸದಸ್ಯನಾಗಿದ್ದಾಗಲೇ ಇಂತಹ ಕೆಲಸ ಮಾಡಿದ್ಯಾ? ನಾನು ನಿನ್ನಂತೆ ಕಳ್ಳನಲ್ಲ, ನಮ್ಮವರು ನನ್ನ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ ಅಂತ ಹರಿಹಾಯ್ದ್ರು. ರೀಕೌಂಟಿಂಗ್ ಆದೇಶ ಮಾಡಿದ್ದಕ್ಕೆ ಬಾಯಿಗೆ ಬಂದಂತೆ ಮಾತನಾಡ್ತಿದ್ಯಾ? ಇನ್ ಮಾಲೂರಿನಲ್ಲಿ ನಿನ್ನಾಟ ನಡೆಯಲ್ಲ.
ಅದೃಷ್ಟ ಚೆನ್ನಾಗಿದ್ರೆ ಎರಡು ವರ್ಷ, ಇಲ್ಲಾಂದ್ರೆ ಒಂದ್ ತಿಂಗಳು ಎಂಎಲ್ಎ ಆಗಿರ್ತೀಯ ಅಷ್ಟೇ ಅಂತ ಶಾಸಕ ಕೆವೈ ನಂಜೇಗೌಡಗೆ ಮಂಜುನಾಥಗೌಡ ಎಚ್ಚರಿಕೆ ನೀಡಿದರು. ಮಾಲೂರು ತಾಲೂಕಿನಲ್ಲಿ ಗೋಮಾಳ ಜಾಗ ಮಾರಾಟ ದಂಧೆ ಮತ್ತು ಕೆರೆಗಳ ಅಭಿವೃದ್ಧಿಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ ಮಂಜುನಾಥಗೌಡ ಆರೋಪಿಸಿದ್ದಾರೆ.
ಮಾಡ್ಸೋದು ಯಾಕ ಹಾಕ್ಬಾರ್ದ? ನಾನು ಹಾಕ್ತೀನಿ ಬಾಪ, ಅಡ್ಡ ಹಾಕ್ ಬಂದಾಳೆ. ಆ ನಾನ್ ಏನಕ್ಕೆ ಹಾಕೋಲ್ಲ ಅಂದ್ರೆ ಹಳದಿನಿಂದ ಜನ ನೋಡಿ ಉಯ್ಲಿ ಅಂತ. ಅವ್ರ ಯಾರು ಬುದ್ಧಿ ಇಲ್ಲ ಪಾಪ ಹಾಕಕ್ ಹೋಗಿರಿ. ಎಲ್ಲಿ ತನಕ ಹೋಗ್ಬಿಟ್ಟಿದ್ದೆ ನೀನು ದೊಡ್ಡ? ಓಹೋ, ಇದೇನ್ ಎಮ್ ಎಲ್ ಎ ಅಂದ್ರೆ ಇವ್ರ ಮನೆಕ ಇವ್ರಿಗೆಲ್ಲ ಬಂದು ಬೆಳಗ್ಗೆ ತೊಳಿಬೇಕು ನಾವು. ಹೊಸಕೋಟೆ ಹೊಸಕೋಟೆಗೂ ನಿಲ್ತೀನಿ, ಇಸ್ಕೋಟೆಗೂ ನಿಲ್ತೀನಿ, ಎಲ್ಲಿ ಬೇಕು ನಿನ್ಗ? ಹೊಸಕೋಟೆ ಅಂತ ಹೇಳೋದು, ಮಾಲೂರು ಅಂತ ಹೇಳೋದು, ಆ ಲೂಟಿ ಮಾಡಕ್ ನಿಂಗೆ ಅಡ್ಡ ಬರ್ತದೆ ಅಂತನಾ? ತಿನ್ನಾಕ ಇಷ್ಟು ಸಾಕು ಇವತ್ತಿಗೆ. ನಾನು ಮಾತಾಡಿ ಇವತ್ತು ನನಗೆ ಈ ವಿಡಿಯೋ ನೋಡಕ್ ಬೇಜಾರಾಗ್ತದೆ ನಾಳೆ. ನಾನು ಹಂಗ್ ಬದುಕಿರೋದು. ಆ ಇವತ್ತು ಬಿಟ್ಟು ಹೋಗ್ತೀನಿ, ನಾಳೆ ಏನಾರ ತಿರ್ಗ್ ಶುರು ಮಾಡ್ದ್ಯೋ ತಿರ್ಗ ಬುಧವಾರ ಅದೇ ಊರಬ್ಬ. ಹಿಂಗಲ್ಲ, ಇನ್ನೂ ತಕಂತೀನಿ ನಿನ್ಕಲೇ ಇನ್ನು. ಏ ಹುಡುಗರಿಗೆಲ್ಲ ಹೇಳ್ತಾ ಇದ್ದೀನಿ, ಯಾರು ಫೇಕ್ ಅಕೌಂಟ್ ಮಾಡ್ಕೊಡ್ದು, ಫೇಕ್ ಅಕೌಂಟ್ ಮಾಡಿ ನೀವು ಗಣಿಸಲ್ಲ. ನಿಮ್ಮದೇ ಅಕೌಂಟು, ನಿಮ್ಮದೇ ವಿಡಿಯೋಗಳು, ನೀವು ಯಾರು ಅಂತ ಹೇಳ್ಬಿಟ್ಟೆ ಮಾತಾಡಿ. ಮುಟ್ಲಿ ನೋಡೋಣ, ನಿಮ್ಮನ್ನ ಏನೇನ್ ಮಾಡ್ತಾರೆ ಮಾಡ್ಲಿ ನೋಡೋಣ. ಎಷ್ಟು ದಿನ ಆ ಪೊಲೀಸರ್ನ ಇಟ್ಕೊಂಡು, ಪೊಲೀಸರ್ ನಾನು ನೋಡಿದ ಪೊಲೀಸರ, ನೀನ್ ಪೊಲೀಸರು ನೀನ್ ಮಾಡೋ ಲೂಟಿಕ ಬರೋ ಪೊಲೀಸರ್ ಅಡ್ಡ ಅವ್ರನ್ನ ಕರ್ಸೋದು, ಕೇಸ್ ಹಾಕ್ಸ್ತೀನಿ ಅನ್ನೋದು. ಯಾರೋ ಹೊಸ ಸರ್ಕಲ್ ಇನ್ಸ್ಪೆಕ್ಟರ್ ಕರ್ಕೊಂಡ್ಬಂದು ಹೊಸದಾ ಕೇಸ್ಗಳು ಹಾಕ್ಸ್ತಾರಂತೆ. ಕೇಸ್ಗಳು ಹಾಕಕ್ ಹೋಗಿ ಸರ್ಕಲ್ ಇನ್ಸ್ಪೆಕ್ಟರ್ ಮೇಲೆ ಎಷ್ಟು ಕೇಸ್ಗಳು ಬೀಳ್ತಾವ ನೋಡ್ಕ ಆಮೇಲೆ.
ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ ಈ ಹೇಳಿಕೆಗಳನ್ನು ನೀಡಿ ಪುಷ್ಪ ಚಿತ್ರದ ಡೈಲಾಗ್ ಕೂಡ ಉದ್ದರಿಸಿದ್ದಾರೆ. ನಾನು ತಗ್ಗದಲ್ಲೇ ಅಂತ ಹೇಳಿದ್ದಾರೆ. ಇನ್ಮುಂದೆ ಶಾಸಕ ಕೆವೈ ನಂಜೇಗೌಡರಿಗೆ ನಿದ್ದೆ ಬರದಂತೆ ಮಾಡಿ ನೇಪಾಳದಂತೆ ಜನರು ದಂಗೆ ಎದ್ದು ಪಾಠ ಕಲಿಸಬೇಕು ಅಂತ ಕಾರ್ಯಕರ್ತರಿಗೆ ಕರೆ ನೀಡಿದರು.